Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಗುರುವಾರ ತುಂಬ ಚೆನ್ನಾಗಿರುವಂಥ ಅರಿಶಿಣದ ಪರಿಹಾರವನ್ನು ಮಾಡ್ಕೊಳ್ಳಿ. ಗುರುಬಲ ಜಾಸ್ತಿ ಆಗೋದಕ್ಕೆ ತುಂಬ ಶಕ್ತಿ ಕೊಡುವಂಥದ್ದು, ಅಮೇಝಿಂಗ್ ಅಂತ ಹೇಳಬಹುದು. ಯಾಕಂದರೆ ಗುರುಬಲ ನಮಗೆ ಇದೆಯೋ ಇಲ್ವೋ ಗೊತ್ತಿಲ್ಲ, ಗುರುಬಲ ಸಿಕ್ಕಿದ್ರೆ ನಮಗೆ ಏನು ಯೂಸ್ ಆಗುತ್ತೆ ಅಂತಂದ್ಬಿಟ್ಟು ಸುಮಾರು ಜನಕ್ಕೆ ಒಂದು ಗೊತ್ತಿರೋದಿಲ್ಲ. ಆದರೆ ಗುರುಬಲ ಅನ್ನೋದು ಸಿಕ್ಕಿದಾಗ ನೋಡಿ, ದೈವ ಬಲ ಎಷ್ಟು ಮುಖ್ಯವಾಗಿರುತ್ತೋ ಗುರುಬಲ ಕೂಡ ನಮಗೆ ಅಷ್ಟೇ ಮುಖ್ಯವಾಗಿರುತ್ತೆ. ಗುರುಬಲ ಯಾರಿಗೆ ಜಾಸ್ತಿ ಇರುತ್ತೋ ಅವರ ಮನಸ್ಸಿನ ಇಚ್ಛೆಗಳು, ಕೋರಿಕೆಗಳು ಸದಾಕಾಲ ನೆರವೇರ್ತಾ ಇರುತ್ತೆ. ತುಂಬ ಸಂತೋಷವಾಗಿ, ಆರೋಗ್ಯವಾಗಿ, ಖುಷಿಯಿಂದ ಅವರ ಇಷ್ಟದ ಜೀವನವನ್ನು ಲೀಡ್ ಮಾಡ್ತಾರೆ. ಏನು ನಿಮಗೆ ಮನಸ್ಸಿಗೆ ತೋಚುತ್ತೆ ನೋಡಿ, ತುಂಬ ಹೈಫೈ ಆಗಿರಬೇಕು, ದುಡ್ಡು ಕಾಸು ಅನ್ನೋದು ಜೋರಾಗಿರಬೇಕು, ನಮಗೆ ಕೆಲಸ ಒಳ್ಳೆ ಕೆಲಸ ಸಿಗಬೇಕು, ಒಳ್ಳೆ ಜಾಗದಲ್ಲಿ ಮನೆ ಕಟ್ಟಬೇಕು, ಈ ಥರ ಎಷ್ಟೋ ಕೋರಿಕೆಗಳು ಅನ್ನೋದು ಒಬ್ಬ ಮನುಷ್ಯನಿಗೆ ಇದ್ದೇ ಇರುತ್ತೆ. ಅದು ಸರ್ವೇ ಸಾಮಾನ್ಯ. ಆದರೆ ನಮಗೆ ಈ ರೀತಿಯ ಆಸೆಗಳ ಜೊತೆ ಸಂಬಂಧಗಳಲ್ಲಿ ಎಷ್ಟೋ ಜನಕ್ಕೆ ಅದು ಒಂದು ಗಂಡ ಹೆಂಡತಿ ಆಗಿರಬಹುದು, ಲವರ್ಸ್ ಆಗಿರಬಹುದು, ಅಥವಾ ಅಕ್ಕ ತಂಗಿ, ಅಣ್ಣ ತಮ್ಮ, ಪೇರೆಂಟ್ಸ್, ಯಾರೋ ಯಾವುದೋ ಒಂದು ರಿಲೇಷನ್ಶಿಪ್ ದೂರ ಆಗಿರಬಹುದು. ಆ ಸಂಬಂಧಗಳನ್ನು ಮತ್ತೆ ಒಟ್ಟುಗೂಡಿಸ್ಕೊಳ್ಳೋದಕ್ಕೂ ಕೂಡ ಈ ಪರಿಹಾರಗಳು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಪರಿಹಾರ ಶಾಸ್ತ್ರಗಳಲ್ಲಿ ನಮಗೆ ತುಂಬ ಚೆನ್ನಾಗಿ ಈ ಪರಿಹಾರಗಳನ್ನು ತಿಳಿಸ್ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಮ್ಮ ಅಡುಗೆ ಮನೆ ಅನ್ನೋದು ಒಂದು ದೊಡ್ಡ ಭಂಡಾರ, ತುಂಬ ಶಕ್ತಿ ಇರುವಂಥದ್ದು. ದೇವರ ಮನೆ ಎಷ್ಟು ಮುಖ್ಯವಾಗಿರುತ್ತೋ ಒಬ್ಬ ಗೃಹಿಣಿಗೆ ಅಥವಾ ಒಬ್ರಿಗೆ ಆ ಅಡುಗೆ ಮನೆ ಅನ್ನೋದು ತುಂಬ ಮುಖ್ಯವಾಗಿರುತ್ತೆ. ಅಡುಗೆ ಮನೆಯಲ್ಲಿ ತುಂಬ ಶಕ್ತಿ ಹೊಂದಿರುವಂಥ ನಾವು ಈ ವಸ್ತುಗಳನ್ನು ಇಟ್ಕೊಂಡಿರ್ತೀವಿ, ನಮಗೆ ಗೊತ್ತಿರೋದಿಲ್ಲ. ಈ ವಸ್ತುಗಳಿಂದ ನಾವು ಅಡುಗೆ ಮಾಡ್ತೀವಿ, ಆದರೆ ಏನೆಲ್ಲ ಪರಿಹಾರಗಳು ಮಾಡ್ಕೊಳ್ಬಹುದು ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತಿರೋದಿಲ್ಲ. ಗುರುವಾರದ ದಿನ, ಏಕೆಂದರೆ ಗುರುವಿಗೆ ಸಂಬಂಧಪಟ್ಟಂಥ ಒಂದು ಏನಾದರೂ ಬಣ್ಣ ಕಲ್ಲರ್ ಇದೆ ಅಂದರೆ ಅದು ಹಳದಿ ಕಲ್ಲರು. ಹಳದಿಯಲ್ಲಿ ನಾವು ಜಾಸ್ತಿ ಪರಿಹಾರಗಳನ್ನು ಮಾಡ್ಕೊಳ್ತಾ ಬಂದಾಗ ನಮ್ಮ ಎಲ್ಲ ಒಂದು ಕನಸು ನನಸಾಗುವಂಥ ಸಾಧ್ಯತೆಗಳು ತುಂಬಾ ಇರುತ್ತೆ. ಮೇಯ್ನ್ ದುಡ್ಡು ಕಾಸು ಅನ್ನೋದು ನಮಗೆ ಈ ಸಮಸ್ಯೆಗಳು ಒದ್ದಾಡ್ತಾ ಇರ್ತೀವಲ್ವ, ದುಡ್ಡು ಕಾಸಿಗೆ ಸಂಬಂಧಪಟ್ಟಂತೆ ವಿಚಾರಗಳು, ಅವುಗಳು ಪೂರ್ತಿಯಾಗಿ ಕಡಿಮೆ ಆಗಿಬಿಡುತ್ತೆ ಈ ಅರಿಶಿಣದ ಪರಿಹಾರ.
ಎಷ್ಟು ಸಿಂಪಲ್ಲಾಗಿದೆ ಅಂದರೆ, ಅರಿಶಿಣವನ್ನು ನಾವು ಅಡುಗೆ ಮನೆದು ತಗೊಳ್ಬೇಕಾ ದೇವ್ರ ಮನೆದು ತಗೊಳ್ಬೇಕಾ ಅಂತ ತುಂಬ ಜನ ಪ್ರಶ್ನೆ ಮಾಡ್ತೀರಾ. ದಯವಿಟ್ಟು ಪರಿಹಾರಗಳನ್ನು ನಾವು ಮಾಡ್ಕೊಳ್ಳೋದಕ್ಕೆ ಅಂತಂದ್ಬಿಟ್ಟೆ ದೇವ್ರ ಮನೆಯಲ್ಲಿ ಇಟ್ಟಿರ್ತೀವಿ, ಅದನ್ನು ತಗೊಳ್ಳಿ. ಅಡುಗೆ ಮನೆಯಲ್ಲಿರುವಂಥದ್ದನ್ನು ಪರಿಹಾರಗಳಿಗೆ ಯಾವ ಥರ ಯೂಸ್ ಮಾಡೋಕ್ಕಾಗುತ್ತೆ ಸ್ನೇಹಿತರೆ, ಇದನ್ನು ನೀವು ಸ್ವಲ್ಪ ವಿಚಾರಿಸಿ ಮಾಡ್ಕೊಳ್ಳಿ. ಯಾಕಂದರೆ ನಾವು ಅಡುಗೆಗೆ ಮಾತ್ರನೇ ಅಡುಗೆ ಮನೆಯಲ್ಲಿ ಇಟ್ಟಿರುವಂಥ ವಸ್ತುಗಳನ್ನು ಬಳಸ್ತೀವಿ, ಅಂದರೆ ಆ ಒಂದು ಅರಿಶಿಣವನ್ನು. ಯಾಕಂದರೆ ಅದು ಸುಮಾರು ಜನಕ್ಕೆ ಅರಿಶಿಣವನ್ನು ಎಲ್ಲ ಪದಾರ್ಥಗಳಲ್ಲಿ ಅಂದರೆ ಅಡುಗೆಗೆ ಬಳಸ್ತೀವಿ. ಆದ ಕಾರಣ ಅವುಗಳನ್ನು ತಗೊಳ್ಳೋದಕ್ಕೆ ಹೋಗಬೇಡಿ. ನೋಡಿಬಿಟ್ಟಿದ್ದೆ ಸ್ವಲ್ಪ ಅರಿಶಿಣವನ್ನು ನೀವು ಪರಿಹಾರಗಳಿಗೆ ಅಂತಂದ್ಬಿಟ್ಟೆ ಒಂದು ಪಾಕೆಟನ್ನು ಸಪ್ರೇಟಾಗಿ ಇಟ್ಕೊಂಡ್ಬಿಡಿ, ತೊಂದರೆ ಅಂತೂ ಇರೋದಿಲ್ಲ. ಒಂದು ಗಾಜಿನ ಲೋಟ ತಗೊಳ್ಳಿ, ಅಥವಾ ಗಾಜಿನ ಲೋಟ ಇಲ್ಲ ಅಂತ ಏನಾದರೂ ಇದ್ದರೆ ಫಸ್ಟ್ ಪ್ರಿಫರೆನ್ಸು ಗಾಜಿನ ಲೋಟಕ್ಕೆ ಕೊಡಿ. ನಿಮ್ಮ ಕಷ್ಟಗಳು ಕಳೆಯೋದಕ್ಕೆ ಎಷ್ಟೆಲ್ಲ ಬದಲಾವಣೆ ಆಗುತ್ತೆ ಸ್ನೇಹಿತರೆ. ನಿಜವಾಗ್ಲೂ ಎಷ್ಟು ಕಡು ಬಡವರು ಕೂಡ ತುಂಬ ಚೆನ್ನಾಗಿ ಸ್ಥಿತಿವಂತರಾಗ್ತಾರೆ, ಸಿರಿವಂತರಾಗ್ತಾರೆ, ತುಂಬ ರಿಚ್ಚಾಗಿ ಲೀಡ್ ಮಾಡಬಹುದು ಲೈಫನ್ನು. ಇದನ್ನು ಪದೇ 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 ಮಾಡ್ಕೊಳ್ಬೇಕು ಅಷ್ಟೇ. ನಾವು ವಾರ ವಾರನೂ ಮಾಡ್ಕೊಳ್ತಾ ಬಂದರೆ ಕ್ರಮಕ್ರಮವಾಗಿ ಕಷ್ಟಗಳು ಕಳೆದೋಗ್ಬಿಡುತ್ತೆ, ಬೇಗನೆ ನಮಗೆ ಅದೃಷ್ಟ ಅನ್ನೋದು ಕೈ ಹಿಡಿಯುತ್ತೆ. ಹಾರ್ಡ್ ವರ್ಕ್ ಜೊತೆ ಅದೃಷ್ಟ, ನಿಮ್ಮ ಕೆಲಸಗಳ ಜೊತೆ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ಲಕ್ ಅನ್ನೋದು ನಿಮ್ಮ ಜೊತೆನೇ ಇರುತ್ತೆ. ಅರಿಶಿಣವನ್ನು ಒಂದು ಅರ್ಧ ಸ್ಪೂನು ಇದಕ್ಕೆ ಹಾಕಬೇಕಾಗುತ್ತೆ. ನಮ್ಮ ವೈಯಕ್ತಿಕವಾಗಿ ದುಡ್ಡು ಕಾಸಿನ ವಿಚಾರಗಳಲ್ಲಿ ತುಂಬ ನೊಂದು ಬಿಟ್ಟಿದ್ದೀವಿ ಅಂತ ಸುಮಾರು ಜನಕ್ಕೆ ಇರುತ್ತೆ. ಅಂದರೆ ತಗೊಂಡೋಗ್ಬಿಟ್ಟಿರ್ತಾರೆ, ನಂಬಿಕೆ ದ್ರೋಹ ಮಾಡಿರ್ತಾರೆ, ಅಥವಾ ನೀವೇ ಬೇರೆ ಕಡೆ ಎಲ್ಲ ಇನ್ವೆಸ್ಟ್ ಮಾಡಿ ಸುಟ್ಕೊಂಡಿರ್ತೀರ. ಕೈ ಸುಟ್ಕೊಂಡಾಗ ನಮಗೆ ಬೇರೆ ಕಡೆ ವಿಧಿ ಇಲ್ಲದೆ ಸಾಲ ಮಾಡ್ಕೊಂಡಿದ್ದೀವಿ, ಇಂಟ್ರೆಸ್ಟ್ ಕಟ್ತಾ ಇದ್ದೀವಿ, ಬೇರೆ ದಾರಿ ನಮಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾರಲ್ವ, ಅವರುಗಳೆಲ್ಲರೂ ಕೂಡ ಗುರುವಾರದ ದಿನ ನೀವು ಈ ಪರಿಹಾರವನ್ನು ರಾತ್ರಿ ಮಾಡ್ಕೊಳ್ಬೇಕಾಗುತ್ತೆ. ರಾತ್ರಿ ಅನ್ನೋದು ಎಷ್ಟು ಶಕ್ತಿ ಕೂಡಿರುವಂಥದ್ದು ನಮ್ಮ ಪ್ರಕೃತಿಯಲ್ಲೂ ಅಷ್ಟೇ, ನಮಗೆ ಯಾವಾಗಲೂ ಅಷ್ಟೇ. ಈ ರೀತಿಯ ಹಣಕಾಸಿನ ಸಮಸ್ಯೆಗಳನ್ನು ನಾವು ಹೋಗ್ಲಾಡಿಸೋದಕ್ಕೆ, ಮನೆಯಲ್ಲಿ ನೆಮ್ಮದಿಯ ಜೀವನ ನಡೆಸೋದಕ್ಕೆ ಈ ಪರಿಹಾರಗಳು ಬಹಳಷ್ಟು ಕೈ ಹಿಡಿಯುತ್ತೆ. ಚಕ್ಕೆ ಒಂದು ತಗೊಳ್ಳಿ, ದಾಲ್ಚಿನ್ನಿ ಚಕ್ಕೆ ನಮ್ಮ ಅಡುಗೆ ಮನೆಯಲ್ಲಿ ಇರುತ್ತೆ, ಅದನ್ನು ತಗೊಳ್ಳಿ. ಅದನ್ನು ತಗೊಂಡು ಒಂದು ತುಂಡು ಇದ್ರ ಒಳಗಡೆ ನೀವು ಹಾಕಬೇಕಾಗುತ್ತೆ. ಹಾಕಿಬಿಟ್ಟು ಸದಾಕಾಲ ದುಡ್ಡು ಕಾಸು ದೃಷ್ಟಿ, ಮನೆಯಲ್ಲಿ ಆರೋಗ್ಯ ಸಮಸ್ಯೆಗಳು, ಒಂಥರ ಏನೋ ಮೂಡಿಯಾಗಿರ್ತಾರೆ, ಎಲ್ಲದಕ್ಕೂ ಕೂಡ ಒಂಥರ ರಾಮಬಾಣ ಅಂತ ಹೇಳ್ತೀವಲ್ವ, ಕಲ್ಲುಪ್ಪು. ಕಲ್ಲುಪ್ಪು ಸಮುದ್ರದಲ್ಲಿ ಹುಟ್ಟಿರುವಂಥದ್ದು, ಮಹಾಲಕ್ಷ್ಮಿಯ ಜೊತೆ ಬಂದಿರುವಂಥದ್ದು. ಯಾರು ಕಲ್ಲುಪ್ಪನ್ನು ಪರಿಹಾರವಾಗಿ ತಗೊಳ್ತಾ ಇರ್ತಾರೋ ಮಹಾಲಕ್ಷ್ಮಿ ಪ್ರಸನ್ನಗೊಳ್ತಾಳೆ. ತಾಯಿಗೆ ತುಂಬ ಇಷ್ಟ. ಆ ತಾಯಿಗೆ ಯಾವಾಗಲೂ ಅಷ್ಟೇ, ಎಷ್ಟೇ ಶ್ರೀಮಂತಿಕೆ ಇರಲಿ, ಬೇಕಾದರೆ ಕಲ್ಲುಪ್ಪನ್ನು ನೀವು ನೋಡಿ ಚೆಲ್ಲುತ್ತಾ ಇರಿ ಮನೆಯಲ್ಲಿ ಸಂಧ್ಯಾಕಾಲದಲ್ಲಿ, ಕಡು ಬಡತನ ಅನ್ನೋದು ಬಂದುಬಿಡುತ್ತೆ. ಆದರೆ ಅದೇ ಕಲ್ಲುಪ್ಪನ್ನು ನಾವು ಈ ರೀತಿ ಬಳಸ್ಕೊಂಡಾಗ ನೋಡಿ ಶ್ರೀಮಂತಿಕೆ ಅನ್ನೋದು ಯಾವ ಥರ ಬರುತ್ತೆ. ಅದಕ್ಕೋಸ್ಕರ ಕೃಷ್ಣಸ್ವಾಮಿ ಬಂದು ಕುಚೇಲನಿಗೆ ಆ ಒಂದು ಸಂಪತ್ತನ್ನು ಕೊಟ್ಟಾಗ, ಸ್ವಾಮಿ ನಾನು ನಿನ್ನನ್ನೇ ಮರ್ತು ಬಿಡ್ತೀನಿ, ಬೇಡ ನನಗಿದೆಲ್ಲ ಅಂತ ಹೇಳಿದಾಗ, ಒಂದು ಸಾರಿ ಕೊಟ್ಟ ಮೇಲೆ ವಾಪಸ್ ತಗೊಳ್ಳೋ ಮಾತೇ ಇಲ್ಲ, ತಗೊಂಡೋಗು, ನಿಂಗೆ ಅಷ್ಟು ಶ್ರೀಮಂತಿಕೆ ಹೆಚ್ಚಾದಾಗ ನಿನ್ನ ಹೆಂಡ್ತಿ ಅಡುಗೆ ಮಾಡುವಾಗ ಈ ರೀತಿ ಮಾಡು ಅಂತೇಳು, ಒಂದು ಕಲ್ಲು ಕೆಳಗಡೆ ಬೀಳಿಸೋ ಥರ, ಆಗ ಬರುತ್ತೆ ಆ ಬಡತನ ಅನ್ನೋದು. ಅದಕ್ಕೆ ಯಾವಾಗಲೂ ಅಷ್ಟೇ ಎಡಗೈಯಲ್ಲಿ ಉಪ್ಪನ್ನು ತಗೊಳ್ಬಾರ್ದು. ಸಂಜೆ ನಾವು ಆ ಉಪ್ಪನ್ನು ತುಂಬಾ ಶ್ರೀಮಂತಿಕೆಯಿಂದ ನೋಡಬೇಕು. ನಾವು ಅದನ್ನು ಬಳಸ್ಕೊಳ್ಳುವ ವಿಧಾನದಲ್ಲೇ ನಮ್ಮ ಕಷ್ಟಗಳು ಕಳೆಯೋದಕ್ಕೆ ಒಂದು ದಾರಿ ಅನ್ನೋದಿದೆ ಅಂತ ಹಿರಿಯರು ತುಂಬ ಚೆನ್ನಾಗಿ ತಿಳಿಸ್ಕೊಡ್ತಾರೆ. ಆದರೆ ಹಿರಿಯರ ಮಾತುಗಳೆಲ್ಲ ನಾವು ಅಷ್ಟೊಂದು ಫಾಲೋ ಮಾಡೋಕ್ಕೆ ಹೋಗೋದಿಲ್ಲ, ಏನೋ ಹೇಳ್ತಾರೆ ಅಂತ ಸುಮ್ಮನೆ ಇದ್ಬಿಡ್ತೀವಿ. ದಯವಿಟ್ಟು ನಿಮ್ಮ ಮನೆಗಳಲ್ಲಿ ಹಿರಿಯರು ಇರ್ತಾರಲ್ವ, ಅವರು ಏನಾದರೂ ಹೇಳಿದಾಗ ಫಾಲೋ ಮಾಡಿ ಸ್ನೇಹಿತರೆ. ಯಾಕಂದರೆ ಅವರು ನೋಡಿರ್ತಾರೆ ಜೀವನನ, ತುಂಬಾ ಕಷ್ಟ ಸುಖ ಎಲ್ಲ ಗೊತ್ತಿರುತ್ತೆ ಅವ್ರಿಗೂ. ಈ ರೆಮಿಡೀಸು ಗೊತ್ತಿದ್ರೂ ಗೊತ್ತಿರುತ್ತೆ. ಆ ಥರ ತಿಳ್ಕೊಂಡಾಗ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಇದನ್ನು ಇವೆರಡು ಚಕ್ಕೆ ಹಾಗೂ ನೀವು ಕಲ್ಲುಪ್ಪನ್ನು ಅರಿಶಿಣದ ನೀರಲ್ಲಿ ಹಾಕಬೇಕು. ಆಗ ಒಂದು ಶಕ್ತಿದಾಯಕವಾದ ಅರಿಶಿಣದ ನೀರಾಗಿ ಪರಿವರ್ತನೆ ಆಗುತ್ತೆ. ಇಷ್ಟು ಶಕ್ತಿ ತುಂಬಿರುವಂಥ ಈ ಗ್ಲಾಸನ್ನು ನಿಮ್ಮ ಕೈಯಲ್ಲಿಟ್ಕೊಂಡು ಯಾವಾಗಲೂ ಅಷ್ಟೇ ನಾವು ಆ ಕೈಯಲ್ಲಿ ಏನು ವಸ್ತುಗಳನ್ನು ಇಟ್ಕೊಳ್ತೀವಿ ನೋಡಿ, ಆಗ ಯಾವ ರೀತಿ ನಾವು ಪ್ರಾರ್ಥನೆ ಮಾಡ್ತೀವಿ, ಯಾವ ರೀತಿ ಕೇಳ್ಕೊಳ್ತೀವಿ, ಅದು ಬಹಳ ಮುಖ್ಯವಾಗುತ್ತೆ. ನಿಮ್ಮ ಸಮಸ್ಯೆಗಳು, ನಿಮ್ಮ ಬಾಧೆ, ಕಣ್ಣೀರು, ದುಡ್ಡು ಕಾಸು, ನಿಮ್ಮ ಮನೆಯಲ್ಲಿ ಪರ್ಸ್ನಲ್ ಪ್ರಾಬ್ಲಮ್ಸ್ ಏನೇ ಇದ್ರೂ ಅದನ್ನು ಕೇಳಿಕೊಂಡು ಇದೆಲ್ಲ ತೀರಬೇಕು ಅಂತಂದ್ಬಿಟ್ಟು ನೀವು ಹೇಳಬೇಕು. ಹೇಳಿಬಿಟ್ಟಿದ್ದೆ ಇದನ್ನು ನೀವು ನಿಮ್ಮ ಅಡುಗೆ ಮನೆಯಲ್ಲಿ ಇಡಬೇಕಾಗುತ್ತೆ. ಇದನ್ನು ಯಾವುದೋ ಒಂದು ಮೂಲೆಯಲ್ಲಿ ಇಡಿ. ಮಾರನೇ ದಿನ ಅದನ್ನು ತಗೊಂಡೋಗಿದ್ದೆ ಚರಂಡಿಗೆ ಚೆಲ್ಲಿಬಿಟ್ಟು ಕೈ ಕಾಲು ಮುಖ ತೊಳ್ಕೊಂಡು ಮನೆಯನ್ನು ಒರೆಸ್ಕೊಂಡು ನಿಮ್ಮ ಕೆಲಸನ ನೀವು ಮಾಡಿ. ಇದನ್ನು ಮಾಡ್ತಾ ಬನ್ನಿ, ತುಂಬ ಒಳ್ಳೆ ಶ್ರೀಮಂತಿಕೆ ಕುಬೇರರಾಗ್ತೀರಾ. ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.